ಸಖರಾಯಪಟ್ಟಣ ಬಾಣಾವರ ಮಾರ್ಗ ರಸ್ತೆಯಲ್ಲಿ ರಸ್ತೆ ಕಾಮಗಾರಿ ನಡೆಯುತ್ತಿದ್ದು, ದೇವನೂರು ಬಸ್ ಸ್ಟ್ಯಾಂಡ್ ಮತ್ತು ಮುಖ್ಯ ರಸ್ತೆಯಲ್ಲಿ ನಡೆಯಬೇಕಾದ ಕಾಮಗಾರಿಯನ್ನ ಅರ್ಧಕ್ಕೆ ನಿಲ್ಲಿಸಿ ಚಿಕ್ಕದೇವನೂರಿನಿಂದ ಕಾಮಗಾರಿಯನ್ನ ಮುಂದುವರೆಸಿದ್ದು, ಈ ಕಾರಣ ಚಿಕ್ಕದೇವನೂರಿನಲ್ಲಿ ನಡೆಯುತ್ತಿರುವ ಕಾಮಗಾರಿಯನ್ನ ತಡೆದು ದೇವನೂರಿನ ಕಾಮಗಾರಿಯನ್ನ ಸಂಪೂರ್ಣ ಪೂರ್ಣಗೊಳಿಸಿ ಮುಂದಕ್ಕೆ ಕಾಮಗಾರಿಯನ್ನ ನಡೆಸುವಂತೆ ಆಗ್ರಹಿಸಿ ಕಡೂರು ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು.
ದೇವನೂರಿನಲ್ಲಾಗ್ಲಿ, ದೇವನೂರಿನಲ್ಲಿ ಬಸ್ ಸ್ಟ್ಯಾಂಡ್ ಇದೆ, ಅಲ್ಲಿ ನೀವು ಬಸ್ಗಳು ತಂದು ನಿಲ್ಸೋದಿಕ್ಕೆ ನಿಮಗೆ ಆರಾಮ್ ಅನ್ಸುತ್ತಾ ಅಥವಾ ಏನೋ ಸಮಸ್ಯೆ ಇದೆಯಾ?
ಇಲ್ಲ, ಜಾಗ ಇಕ್ಕಟ್ಟಾಗುತ್ತೆ ಸ್ವಲ್ಪ.
ಯಾಕೆ, ಕಾರಣ ಏನು?
ರೋಡಲ್ಲಿ ಅಗ್ದು ಹಾಕಿದೆ, ರೆಡಿ ಆಗಿಲ್ಲ.
ಹಾ,
ಸಿಕ್ಕಾಪಟ್ಟೆ ಧೂಳು ರೋಡಲ್ಲಿ, ಜನಗಳಿಗೆಲ್ಲ ಭಾರಿ ಕಷ್ಟ ಆಗ್ತದೆ ಮೇಲೆ.
ಓಕೆ. ಈಗ ಬರ್ತಕ್ಕಂತ ಪ್ಯಾಸೆಂಜರ್ಸ್ಗಳು ಏನೋ ಕಂಪ್ಲೇಂಟ್ ಮಾಡ್ತಾರಾ ನಿಮಗೆ? ಬಸ್ ಇಲ್ಲಿ ನಿಲ್ಲಿಸ್ತೀರಾ ಅಥವಾ ಮುಂದೆ ನಿಲ್ಲಿಸ್ತೀರಾ?
ಹಾಂ, ಕೆಲವ್ರು ಕೇಳ್ತಾರೆ, ನಾವು ಸುಮ್ಮನೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀವಿ.
ಹೌದು, ನಿಮಗೆ ಯಾಕೆಂದ್ರೆ ಇವರು ಕಂಡಕ್ಟರ್ ಬಹಳ ಕ್ವಶನ್ ಕೇಳ್ತಾರೆ ಜನ, ಇಲ್ಲಿ ನಿಲ್ಲಿಸ್ತೀರಾ ಅಲ್ಲಿ ನಿಲ್ಲಿಸ್ತೀರಾ ಅಂತ ಏನಾದ್ರು ಮಾತಾಡ್ತಾರೆ ಇವರು? ಸರಿ, ಪಾರ್ಕಿಂಗ್ ಮಾಡಿರಲ್ಲ. ಓಕೆ, ಜಾಗ
ರೋಡ್ ಚಿಕ್ಕದಾಗಿದೆ, ಸ್ಟ್ಯಾಂಡ್ ಇದೆ ಪಕ್ಕದಲ್ಲಿ, ಈ ಕಡೆ ಅಂಗಡಿಗಳು ಎಲ್ಲ ಇದೆ.
ಆಟೋ ಮೊನ್ನೆ ಆ ವಿಡಿಯೋ ತಗೋಬೇಕು ಇಲ್ಲಿ ಅವ್ರು ಮಾತಾಡುವಾಗ, ಮೊನ್ನೆ ನಿನಗೆ ಹೇಳ್ತಾರೆ. ಹಾ
ದಾರಿ ಉದ್ದಕ್ಕೂ ಗುಂಡಿಗಳಿದಾವೆ.
ನೋಡಿ, ಅದಕ್ಕೆ ಈಗ ನಾವೇನಾಗಿದೆ ಅಂದ್ರೆ, ಇಲ್ಲಿ ದೇವನೂರಿಂದ ಬರ್ತಕ್ಕಂಥ ರಸ್ತೆ ಏನಿದೆ ಅಲ್ಲಿಂದ ಮಾಡ್ತಾ ಇರೋರಿಗೆ ಮೊದ್ಲು ಹೇಳಿದೀವಿ, ದೇವನೂರ್ನಲ್ಲಿ ಸುತ್ತಮುತ್ತ ಹಳ್ಳಿಗಳು ಬರ್ತಾರೆ, ಹಳ್ಳಿಗಳ ಜನಗಳು ಬರ್ತಾರೆ. ಜನರು ಬರುವಾಗ ಕೂತ್ಕೊಳ್ಳೋಕಾಗ್ಲಿ ಅಲ್ಲಿ ಒಂದು ಜಾಗ ಇಲ್ಲ ಬಸ್ ಸ್ಟ್ಯಾಂಡ್ ಅಲ್ಲಿ. ಅಲ್ಲಿ ಆಟೋದವರಿಗೆ ಆಟೋ ನಿಲ್ಸೋದಕ್ಕೆ, ಆಟೋ ಘಟಕಕ್ಕೆ ಅವ್ರಿಗೊಂದು ಜಾಗ ಇಲ್ಲ. ನಿಮ್ಮ ಬಸ್ಗಳು ಬಂದ್ರೆ, KSRTC bus ಬಂದ್ರೆ ನಿಮಗೆ ಬಸ್ ನಿಲ್ಸೋದಕ್ಕೆ ಜಾಗ ಇಲ್ಲ, ಹೋಗೋದಕ್ಕೆ ಬರೋದಕ್ಕೆ ತುಂಬಾ ಕಷ್ಟ ಇದೆ.
ಹೌದು
ನಾನ್ ನೋಡಿರೋಂಗೆ ನೀವು ಒಂದ್ಸರಿ ಬ್ಯಾಂಕ್ ಹತ್ರ ಬಸ್ ನಿಲ್ಲಿಸ್ತೀರಾ, ಇನ್ನೊಂದ್ಸರಿ ಹಾಸ್ಪಿಟಲ್ ಇಂದ ಅಲ್ಲಿ ನಿಲ್ಲಿಸ್ತೀರಾ.
ಹೌದು.
ಕಾರಣ ಕೇಳಿದ್ರೆ ಬಸ್ ನಿಲ್ಸಕ್ ಜಾಗ ಇಲ್ಲ, ನಿಲ್ಸಿದ್ರು ಡೋರ್ ತೆಗಿಯಕ್ಕೆ ಜಾಗ ಇರೋದಿಲ್ಲ, ಹೌದಲ್ವಾ?
ಜಾಗ ಹುಡುಕಿ ಜಾಗ ಹುಡುಕಿ ನಿಲ್ಲಿಸ್ಬೇಕಿಲ್ಲ, ಹಿಂದ್ಗಡೆ ಬಂದಾಗ ಕಿರಿಕಿರಿ ಮಾಡ್ತಾರೆ.
ಟೂ ವೆಹಿಕಲ್ ಪಾಸ್ ಆಗಲ್ಲ, ಒನ್ ವೇ ಒನ್ ವೇ.
ಕಿರಿಕಿರಿ. ಎಸ್, ಆ ಸಮಸ್ಯೆಗೆ ಏನಾಗಿದೆ, ಇವರು ರಸ್ತೆನ ಅರ್ಧ ಮಾಡಿದ್ದಾರೆ, ಅರ್ಧ ಕಾಮಗಾರಿ ಆಗಿದೆ, ರಸ್ತೆ ಅಗಲೀಕರಣ ಆಗಿಲ್ಲ. ಇಲ್ಲಿ ನೀವು ಹೋಗ್ತಾ ಇದ್ದೀರಾ ಬರ್ತಾ ಇದ್ದೀರಾ, ಎಷ್ಟು ದಿನದಿಂದ ರೋಡ್ ಹಾಳಾಗಿದೆ?
ಸುಮಾರು ಟೈಮ್ ಆಯ್ತು, ಮಳೆ ಬೇಸಿಗೆನೂ ಹಾಳಾಗಿದೆ.
ಹಾಳಾಗಿದೆ ಅಲ್ವಾ? ಇಲ್ಲಿ ದೇವನೂರ್ನಲ್ಲಿ ಬರ್ತಕ್ಕಂಥ ಒಂದ್ 2-3 ಗುಂಡಿ ಸಿಗುತ್ತೆ, ನಿಮ್ಗೆ ಗೊತ್ತಿರ್ಬೇಕು, ದೇವನೂರ್ ಎಂಟ್ರಿ ಆಗ್ತಿದ್ದಂತಾನೆ ದೊಡ್ಡ ಗುಂಡಿ, ಹೌದಲ್ವಾ?
ದೊಡ್ಡ ಗುಂಡಿ.
ಈ ಸಮಸ್ಯೆಗಳು ನಾವ್ ಹೇಳೋದು ತಾತ್ಕಾಲಿಕ ಮುಚ್ಚಿ ಅಂತ ಆ ಕೆಲಸಗಳು ಮಾಡಿಲ್ಲ ಇವರು. ಬಿಲ್ ತಗೊಳ್ಳೋದಕ್ಕೆ ಏನ್ ಕೆಲಸಗಳು ಬೇಕು ಅಂತ ಕಾಮಗಾರಿಗಳನ್ನ ಮಾಡಿ ಇವರು ಬಿಲ್ ಪಾಸ್ ಮಾಡ್ಕೊಂಡು ಹೋಗ್ತಕ್ಕಂಥದ್ದು. ಇಲ್ಲಿ ಯಾವುದೇ ಇಂಜಿನಿಯರ್ ಬರ್ತಾ ಇಲ್ಲ, AEE ಜಾಗಕ್ಕೆ ಬರ್ತಾ ಇಲ್ಲ, ಮತ್ತೆ ಇಲ್ಲಿರ್ತಕ್ಕಂಥ ಯಾರು ಕಾಂಟ್ರಾಕ್ಟ್ ಇದ್ದಾನೆ ಅವನು ಕೂಡ ಬರ್ತಾ ಇಲ್ಲ, ಆಯ್ತಾ? ಅದಕ್ಕೆ ನಿಮಗೆ ತೊಂದರೆ ಆಗಿದೆ ಇಲ್ಲ, ಅದಕ್ಕೆ 2 ನಿಮಿಷ ನಿಲ್ಸಿದೀವಿ, ಯಾಕೆಂದ್ರೆ ನಿಮ್ಮ ಮಾಹಿತಿ ಕೂಡ ನಮಗೆ ಬೇಕಾಗಿದೆ. ಧನ್ಯವಾದಗಳು. ಹೋಗ್ ಬನ್ನಿ ನೀವು. ರಕ್ಷಣಾ ವೇದಿಕೆಯ ಹೋಬಳಿ ಘಟಕ, ದೇವನೂರು ಹೋಬಳಿ ಘಟಕ ಮತ್ತು ಕಡೂರು ತಾಲೂಕು ಘಟಕದಿಂದ ಈ ರಸ್ತೆ ತಡೆಯ ಒಂದು ಮುಷ್ಕರನ ತಗೊಂಡಿದೀವಿ. ಇದು ಕಾರಣ ಏನಂತಂದ್ರೆ, ಇಲ್ಲಿ ದೇವನೂರು ಸಖರಾಯಪಟ್ಟಣದಿಂದ ಬಾಣಾವರಕ್ಕೆ ಒಂದು ರಸ್ತೆ ಆಗಿದೆ. ಆ ರಸ್ತೆ 10 ಮೀಟರ್ ಡಾಂಬರೀಕರಣ ಆಗ್ಬೇಕಂತ ಹೇಳ್ತಾರೆ. 10 ಮೀಟರ್ ಡಾಂಬರೀಕರಣ ಆಗ್ಬೇಕಂತಂದ್ರೆ ಕೆಲವು ಕಡೆ ಇವರು 10 ಮೀಟರ್ ಡಾಂಬರೀಕರಣನೇ ಮಾಡೋದಕ್ಕೆ ಜಾಗನೇ ಮಾಡ್ಕೊಂಡಿಲ್ಲ.
ಇವ್ರದ್ದು ವರ್ಕ್ ಆರ್ಡರ್ ಪ್ರಕಾರ ಇವ್ರದ್ದು ಬೈಲ ಏನಿರುತ್ತೆ ಅಂದ್ರೆ ಮೊದಲು ಚರಂಡಿಗಳನ್ನ ಮಾಡಿ ಆ ನಂತರ ರಸ್ತೆ ಮಾಡ್ಬೇಕಾಗಿರೋದು. ಆದ್ರೆ ಇಲ್ಲಿ ದೇವನೂರು ಗ್ರಾಮದಲ್ಲಿ ಒಂದು ದೇವನೂರಿಗೆ ಸುಮಾರು ಒಂದು 24 ಹಳ್ಳಿಗಳು ಸೇರ್ತವೆ. ಈ 24 ಹಳ್ಳಿಗಳಿಗೆ ಜನ ಏನು ಬರ್ತಾರೆ ಬಸ್ ಸ್ಟ್ಯಾಂಡಿಗೆ, ಆ ಬಸ್ಸು ನಿಲ್ಲೋದಕ್ಕೂ ಕೂಡ ಜಾಗ ಇಲ್ಲ, ತುಂಬಾ ಕಿರಿದಾಗಿದೆ. ಅದೇ ರೀತಿನಲ್ಲಿ ಅಲ್ಲಿ ಆಟೋ ಸ್ಟ್ಯಾಂಡ್ಗಳಿದೆ. ಆಟೋ ಸ್ಟ್ಯಾಂಡ್ ನಲ್ಲಿ ಆಟೋ ನಿಲ್ಸೋದಕ್ಕೆ ಒಂದು ಜಾಗನ ಸರ್ಕಾರದಿಂದ ಆಗ್ಲಿ, ಗ್ರಾಮ ಪಂಚಾಯತಿಯಿಂದ ಆಗ್ಲಿ, ಮತ್ತೆ ಜಿಲ್ಲಾ ಪಂಚಾಯತಿಯಿಂದ ಆಗ್ಲಿ ಯಾವುದೇ ಸವಲತ್ತುಗಳನ್ನ ಕೊಟ್ಟಿಲ್ಲ. ಅವ್ರಿಗೂ ಕೂಡ ತುಂಬಾ ತೊಂದರೆ ಆಗ್ತಾ ಇದೆ. ಅಲ್ಲಿ ಬಸ್ನಲ್ಲಿ ಬಂದು ಇಳಿತಕ್ಕಂಥ ಜನರು ಕೆಳಗಡೆ ಇಳಿಯೋದಕ್ಕೆ ಜಾಗ ಇರಲ್ಲ. ಒಂದು ಬೈಕ್ ನಿಂತ್ರೆ, ಒಂದು ಕಾರ್ ನಿಂತ್ರೆ ಓಡಾಡೋದಕ್ಕೆ ತುಂಬಾ ಕಷ್ಟ ಇದೆ. ಹೌದಾ ಯಜಮಾನ್ರೆ? ಸೊ ಇಂಥ ಸಮಸ್ಯೆಗಳಿರೋದ್ರಿಂದ ದೇವನೂರಿನಲ್ಲಿ ಯಾವುದೇ ರೀತಿ ವ್ಯವಸ್ಥೆ ಇಲ್ಲ, ಗಮನಕ್ಕೆ ಹಾಕೊಳ್ಳೋರು ಯಾರಿಲ್ಲ. ಅದನ್ನ ನಾವು ಕೇಳ್ಬಿಟ್ಟು ಅಲ್ಲಿ ರಸ್ತೆ ಹೊಡೀರಿ ಅಂದ್ರೆ AEE ಅನ್ನತಕ್ಕಂಥ ವ್ಯಕ್ತಿ, ಲೋಕೇಶ್ ಅನ್ನೋ ವ್ಯಕ್ತಿ ಹೇಳ್ತಾರೆ, ನೀವು ಅಲ್ಲಿರ್ತಕ್ಕಂಥ ಜಾಗನೆಲ್ಲ ನೀವೇ ಬಿಟ್ಟುಕೊಟ್ಟು ಅಲ್ಲಿರತಕ್ಕಂಥ ಏನು ಮುಂದೆ ಮಾಡಿದಾರೆ ಅದನ್ನೆಲ್ಲ ತೆರವುಗೊಳಿಸಿ, ನೀವೇ ಅದನ್ನೆಲ್ಲ ಹೊಡೆದಾಕ್ಬಿಟ್ಟು ನಮಗೆ ಹೇಳಿ ಬಂದು ರೋಡ್ ಮಾಡ್ತೀನಿ ಅಂತ ತುಂಬಾ ಹಗುರವಾಗಿ ಮಾತಾಡ್ತಾರೆ. ಈ AEE Lokesh ಅವರಿಗೆ ನೇರವಾಗಿ ನಾನು ಹೇಳ್ತಾ ಇದ್ದೀನಿ, ಅವ್ರು ಇವತ್ತಿನವರೆಗೂ ಜಾಗಕ್ಕೆ ಬಂದಿಲ್ಲ. ಇಲ್ಲಿ ನಡೀತಾ ಇರ್ತಕ್ಕಂಥದ್ದು ಯಾವುದೇ ಕಾಮಗಾರಿ ಬಗ್ಗೆ ಅವರಿಗೆ ಗಮನ ಇಲ್ಲ. ಅವ್ರಿಗೆ ಕೇಳಿದ್ರೆ ಹೇಳ್ತಾರೆ, ಇಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ಗಳು ಹೇಳಿದ್ದಾರೆ ಹೊಡಿಬೇಡಿ ಅಂತ ಹೇಳಿದ್ದಾರೆ ಅಂತಾರೆ. ಗ್ರಾಮ ಪಂಚಾಯತಿ ಮೆಂಬರ್ಗಳು ಯಾರು ಹೇಳಿದ್ದಾರೆ ಅಂದ್ರೆ ಅವ್ರ ಹೆಸರುಗಳನ್ನ ಹೇಳೋದಿಲ್ಲ, ತೋರ್ಸೋದಿಲ್ಲ. ಇವರು ಇನ್ನೊಬ್ರ ಮೇಲೆ ಹಾಕ್ತಾರೆ, ಅವರು ಮರ್ತೋಗಿದೆ ಅಂತ ಹೇಳ್ತಾ ಇದ್ದಾರೆ.
ಮರ್ತೋಗಿದೆ ಅಂತ, ಮರ್ತೋಗಿದೆ ಅಂತ ಹೇಳ್ತಾನೆ.
ಆದ ಕಾರಣ ನಾವಿಲ್ಲಿ ದೇವನೂರು ಗ್ರಾಮದಲ್ಲಿ ತಡೆದಿರತಕ್ಕಂತ ಕೆಲಸನ ಇವರು ಒಂದು 5 ದಿನ 6 ದಿನ ಬಿಟ್ಟು ಚಿಕ್ಕ ದೇವನೂರಿಂದ ಮುಂದಕ್ಕೆ ಬಾಣಾವರ ರಸ್ತೆಗೆ ಇಲ್ಲಿ ರೋಡನ್ನ ಕೀಳ್ತಕ್ಕಂತ ಕೆಲಸ ಮಾಡಿದ್ದಾರೆ. ಇದು ದೇವನೂರಿನಲ್ಲಿ ಕಂಪ್ಲೀಟ್ ಆಗೋವರೆಗೂ, ಕೆಲಸ ಸಂಪೂರ್ಣಗೊಳಿಸೋವರೆಗೂ ಇವ್ರು ಯಾವುದೇ ಕಾರಣಕ್ಕೂ ಕೆಲಸ ಮುಂದೆ ಮಾಡೋದಕ್ಕೆ ನಾವ್ಯಾರು ಬಿಡೋದಿಲ್ಲ. ಇದು ಕರ್ನಾಟಕ ರಕ್ಷಣಾ ವೇದಿಕೆಯ ಹೋಬಳಿ ತಾಲೂಕು ಘಟಕದಿಂದ ನಡೀತಾ ಇದೆ. ಇವ್ರೇನಾದ್ರೂ ಇದನ್ನು ಮೀರಿ ಮುಂದಕ್ಕೆ ಕಾಲಿಟ್ರೆ ಇಡೀ ಕರ್ನಾಟಕ ರಾಜ್ಯದ karave ಸಂಘಟನೆ ಪೂರಾ ಈ ಜಾಗದಲ್ಲಿ ನಿಲ್ಲುತ್ತೆ ಅಂತ ಹೇಳೋದಕ್ಕೆ ನಾನು ಎಚ್ಚರಿಕೆ ನೀಡ್ತಾ ಇದ್ದೀನಿ.
ಪ್ರತಿಭಟನೆಯಲ್ಲಿ ಗೌರವಾಧ್ಯಕ್ಷ ಮಧುಶೇಖರ್, ಸಾಮಾಜಿಕ ಜಾಲತಾಣ ಸಂಚಾಲಕ ಮನು, ದೇವನೂರು ಹೋಬಳಿ ಸಂಘಟನಾ ಕಾರ್ಯದರ್ಶಿ ರಾಮಕೃಷ್ಣ, ಸಹ ಕಾರ್ಯದರ್ಶಿ ಹರಿಕೃಷ್ಣ, ಹೋಬಳಿ ಸಾಮಾಜಿಕ ಜಾಲತಾಣ ಸಂಚಾಲಕ ದರ್ಶನ್, ಸಹ ಕಾರ್ಯದರ್ಶಿ ಮನೋಜ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.